Hello, welcome back to ShreeRa channel. ಇವತ್ತು ನಾನು ಮಾತಾಡ್ತಾ ಇರೋ ಟಾಪಿಕ್ ಮಾತು. ಮಾತು ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಯಾರ ಹತ್ರ ಎಲ್ಲಿ ಯಾವಾಗ ಎಷ್ಟು ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ಥರ ನಮ್ಮ ದೊಡ್ಡವರು ಇದ್ರ ಬಗ್ಗೆ ತುಂಬ ಗಾದೆಗಳನ್ನ ಬರ್ತಿದ್ದಾರೆ. ಅಂದರೆ ಮಾತು ಆಡಿದರೆ ಹೋಯ್ತು, ಮಾತು ಹಾಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು, ಮಾತು ಬಂಗಾರ ಮೌನ ಬೆಳ್ಳಿ, ಮಾತು ಮನೆ ಕೆಡಿಸಿತು, ತೂತು ಹೊಲ ಕೆಡಿಸಿತು. ಇದೇ ಥರ ತುಂಬ ಗಾದೆಗಳನ್ನ ನಮ್ಮ ಹಿರಿಯರು ಹೇಳಿದ್ದಾರೆ. ಅದೇ ಥರ ಜಾನಪದದಲ್ಲೂ ಕೂಡ ಮೌನವಾಗಿರು ನೀ ಈ ಜಗದೊಳು, ಮೌನವಾಗಿರು ನೀ ಈ ಜಗದೊಳು ಅಂತ ಜಾನಪದಗಾರರು ಹೇಳಿದರೆ, ಇನ್ನು ಕೂಡಲ ಸಂಗಮ ದೇವ ಬಸವಣ್ಣನವರು ಏನಂತ ಹೇಳಿದ್ದಾರೆ ಅಂದರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಹೇಳಿದ್ದಾರೆ. ಅಂದರೆ ತುಂಬ ಸುಂದರವಾದ ಗಾದೆಗಳನ್ನ, ಹಾಡುಗಳನ್ನ, ವಚನಗಳನ್ನ ಮಾತಿನ ಬಗ್ಗೆ ಹೇಳಿದ್ದಾರೆ. ಅಂದರೆ ಮಾತು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಯಾರ ಹತ್ರ ಏನೇ ಕಾನ್ವರ್ಸೇಷನ್ ಮಾಡಬೇಕಾದ್ರೂ ಕೂಡ ಯಾರ ಹತ್ರ ಏನು ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಸ್ಬೆಂಡ್ ಹತ್ರ ಎಷ್ಟು ಮಾತಾಡಬೇಕು, ಮಕ್ಕಳ ಹತ್ರ ಎಷ್ಟು ಮಾತಾಡಬೇಕು, ಫ್ರೆಂಡ್ಸ್ ಹತ್ರ ಎಷ್ಟು ಮಾತಾಡಬೇಕು, ಆಫೀಸ್ ಬಾಸ್ ಹತ್ರ ಎಷ್ಟು ಮಾತಾಡಬೇಕು, ಹೊರಗಡೆ ಜನಗಳ ಹತ್ರ ಎಷ್ಟು ಮಾತಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮಾತು ನಾವು ಸೈಕಾಲಜಿ ಪ್ರಕಾರ ಹೋದಾಗ ಮಾತನ್ನ ನಾವು ಬರೀ 7% ಮಾತ್ರ ಆಡಿದ್ರೆ ಸಾಕು, ಮಿಕ್ಕಿದ್ದು 82% ನಮ್ಮ ಬಾಡಿ ಲ್ಯಾಂಗ್ವೇಜ್ ಇರಬೇಕಾಗತ್ತೆ. ಇನ್ನು 11% ನಾವು ಆ ಹ್ಞೂ ಓಕೆ ಅನ್ನೋದ್ರಲ್ಲಿ ಮ್ಯಾನೇಜ್ ಮಾಡಿಕೊಂಡ್ರೆ ಸಾಕು. ಈಗ ಎಲ್ಲರೂ ಮಾತಾಡ್ತಾರೆ, ಆ ಎಲ್ಲರೂ ಮಾತಾಡಿದ್ದಕ್ಕೆ ನಾವು ಮತ್ತೆ ರಿಪ್ಲೈ ಮಾಡಬೇಕು ಅಂತಲೇ ಏನಿಲ್ಲ. ಈಗ ಯಾರೋ ಒಬ್ಬರು ನಮಗೆ ರ್ಯಾಶಾಗೆ ತುಂಬ ಗುಂಪಲ್ಲಿ ನಿಂತ್ಕೊಂಡು ಏನೋ ಒಂದು ಮಾತು ಅಂದ್ಬಿಡ್ತಾರೆ, ನಾವು ಅದಕ್ಕೆ ಇದಕ್ಕೇನಾದರೂ ಮಾಡಿ ರಿಪ್ಲೈ ಮಾಡಲೇಬೇಕು ಅಂತ ಯಾವತ್ತೂ ಅನ್ಕೋಬಾರ್ದು. ಅವ್ರು ಏನೇ ಹೇಳಿದ್ರು ಕೂಡ ಎಲ್ಲ ಮಾತುಗೂ ನಾವು ರಿಪ್ಲೈ ಮಾಡಬೇಕಂತ ಏನಿಲ್ಲ. ಇನ್ನು ಕೆಲವೊಂದು ಟೈಮ್ ಯಾರಿಗೋ ಹೇಳ್ತಾ ಇರ್ತಾರೆ, ಅದಕ್ಕೆ ನಾವು ರಿಪ್ಲೈ ಮಾಡೋದು ಆ ಥರದ್ದೆಲ್ಲ ಏನಿಲ್ಲ. ಮತ್ತು ಯಾವಾಗಲೂ ಅಷ್ಟೇ ಮಾತಾಡಬೇಕಾದ್ರೆ ಕಾನ್ವರ್ಸೇಷನ್ ಅಂತ ತಗೊಂಡ್ರೆ ನಮ್ಮ ಆಪೋಸಿಟ್ ಇರೋರು ಏನು ಮಾತಾಡ್ತಾರೆ ಅನ್ನೋದನ್ನು ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಕೇಳಿಸ್ಕೋಬೇಕಾಗಿರುತ್ತೆ. ಅವರು ಪೂರ್ತಿ ಮಾತಾಡಿದ್ಮೇಲೆ ಮಾತ್ರ ನಾವು ರಿಪ್ಲೈ ಮಾಡಬೇಕಾಗತ್ತೆ. ಅವರು ಮಾತಾಡ್ಬೇಕಾದ್ರೆ ನಾವು ಅರ್ಧದಲ್ಲೇ ಅವರನ್ನು ನಿಲ್ಲಿಸಿ ನಾವು ಮಾತಾಡಿದ್ರೆ ಅದು ಏನಾಗುತ್ತೆ ಅಂದರೆ, ನಮ್ಮ ಮಾತು ನಾವು ಯಾವಾಗ ಬೇಕಾದ್ರೂ ಹೇಳ್ಬೋದು. ಇವತ್ತು ಹೇಳಲಿಲ್ಲ ಅಂದರೆ ನಾವು ನಾಳೆ ಬೇಕಾದ್ರೂ ಬಂದವ್ರಿಗೆ ಹೇಳ್ಬೋದು. ಆದರೆ ಅವ್ರು ನಮಗೆ ಏನು ಹೇಳಬೇಕು ಅಂತ ಇರ್ತಾರೆ ಅನ್ನೋದು ಮಿಸ್ ಆಗತ್ತೆ. ಅದಕ್ಕೋಸ್ಕರ ಮಾತು ತುಂಬ ಕಮ್ಮಿ ಮಾತಾಡಬೇಕು. ತುಂಬ ಕಮ್ಮಿ ಮಾತಾಡಿದಾಗ ಮಾತ್ರನೇ ನಮ್ಮ ಅಬ್ಸರ್ವೇಷನ್ ನಾಲ್ಕೈದು ಕಡೆ, ಅಂದರೆ ನಮ್ಮ ಸುತ್ತಮುತ್ತಲು ಏನು ನಡೀತಾ ಇದೆ, ಏನು ಆಗ್ತಾ ಇದೆ ಅನ್ನೋದ್ರ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡೋದಕ್ಕಾಗತ್ತೆ. ಇಲ್ಲ ನಾವು ತುಂಬ ಮಾತಾಡ್ತೀವಿ ಅಂತ ಅಂದರೆ ಬರೀ ನಾವು ಏನು ಮಾತಾಡ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಾವು ಗಮನ ಹರಿಸ್ಬೇಕಾಗತ್ತೆ. ತುಂಬ ಜನ ಇರ್ಬೇಕಾದ್ರೆ ತುಂಬ ಕಮ್ಮಿ ಮಾತಾಡಬೇಕು, ಬರೀ ನಾವು ಕೇಳಿಸ್ಕೋಬೇಕಷ್ಟೇನೆ. ಕೇಳಿಸ್ಕೊಳೋದ್ರಲ್ಲಿ ನಾವು 100% ಅಂತ ತಗೊಂಡ್ರೆ 1% ಮಾತ್ರ ಮಾತಾಡಿ, ಇನ್ನು 99% ಕೇಳಿಸ್ಕೊಳ್ಳೋದು ತುಂಬ ಒಳ್ಳೆ ಒಂದು ಗುಣ ಆಗಿರುತ್ತದು. ಅದು ಎಲ್ಲರಿಗೂ ಬರಲ್ಲ. ಸೊ ಮಾತನ್ನ ತುಂಬ ಕಮ್ಮಿ ಮಾತಾಡಿ.
ನಾನು ಮೌನ ಬೆಳ್ಳಿ ಬಂಗಾರ ಅಂತ ಏನು ಇದ್ದೀನಿ ಅಂದರೆ, ಮಾತು ಅಷ್ಟು ಎಲ್ಲದಕ್ಕಿಂತ ಬೆಲೆ ಬಾಳೋವಂಥದ್ದಾಗಿರುತ್ತೆ ಈ ಜಗತ್ತಲ್ಲಿ. ಅದಕ್ಕೋಸ್ಕರ ನಾವು ಏನೇ ಒಂದು ಮಾತಾಡಬೇಕಾದ್ರೂ 2 ಸೆಕೆಂಡ್ಸ್ ಯೋಚನೆ ಮಾಡಬೇಕು. 2 ಸೆಕೆಂಡ್ಸಲ್ಲಿ ಫಸ್ಟ್ 1 ಸೆಕೆಂಡ್ ಏನು ಮಾಡಬೇಕು ಅಂದರೆ, ನಾವು ಏನು ಮಾತಾಡಬೇಕು ಅಂತ ಇದ್ದೀವಿ ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ನಾವೇ ಮಾತಾಡ್ಕೊಂಡು ನೋಡ್ಕೋಬೇಕು. ಎರಡನೇದು, ಇದರಿಂದ ಯಾರಿಗೂ ಹರ್ಟ್ ಆಗಲ್ವಾ, ಇದ್ರ ಮೀನಿಂಗ್ ಕರೆಕ್ಟಾಗಿದೆಯಾ ಅನ್ನೋದನ್ನ ನಾವೇ ಯೋಚನೆ ಮಾಡಿ ಮಾತಾಡಬೇಕು. ಮತ್ತು ಪ್ರತಿಯೊಂದು ಪದ ಮಾತಾಡಬೇಕಾದ್ರೆ ಆ ಪದದ ಉಚ್ಚಾರಣೆನ ಕ್ಲೀನ್ ಆ್ಯಂಡ್ ಕ್ಲಿಯರ್ ಕಟ್ಟಾಗಿ ಮಾತಾಡಬೇಕು. ಯಾಕಂದರೆ ಎಲ್ಲ ಟೈಮಲ್ಲೂ ನಾವು ಆಡುವ ಪದದ ಅರ್ಥ ಒಂದೊಂದು ಟೈಮ್ ಒಂದೊಂದು ಥರ ತಗೊಳುತ್ತೆ. ಅದಕ್ಕೋಸ್ಕರ ನಾವು ಆಡುವ ಪದದ ಅರ್ಥ ಕರೆಕ್ಟಾಗಿ ಇದೆಯಾ ಅನ್ನೋದನ್ನು ನಮಗೆ ನಾವೇ ಚೆಕ್ ಮಾಡ್ಕೋಬೇಕು. ಮಾತಾಡೋದಕ್ಕೆ ಮುಂಚೆ ಅಷ್ಟು ಗಮನ ಹರಿಸಿ ಮಾತಾಡಬೇಕು. ಎಲ್ಲ ವಾಕ್ಯಗಳನ್ನ ಕಂಪ್ಲೀಟ್ ಮಾಡಬೇಕು. ಅಂದರೆ ಫ್ಯೂಚರಲ್ಲಿ ನಾವು ಯಾವ ಟೆನ್ಸಲ್ಲಿ ಮಾತಾಡ್ತಾ ಇದ್ದೀವಿ ಅಂದರೆ ಫ್ಯೂಚರ್ ಟೆನ್ಸಾ, ಪ್ರೆಸೆಂಟಾ, ಪಾಸ್ಟಾ, ಯಾವ ಟೆನ್ಸಲ್ಲಿ ಮಾತಾಡ್ತಾ ಇದ್ದೀವಿ ಅನ್ನೋದನ್ನು ನಮಗೆ ನಾವೇ ತಿಳ್ಕೊಂಡು ಮಾತಾಡಬೇಕು. ಮತ್ತು ನಾವು ಮಾತಾಡೋ ವರ್ಡಿಂದ ಯಾರಿಗೂ ಹರ್ಟ್ ಆಗಬಾರ್ದು. ಅವ್ರು ನಮ್ಮ ಶತ್ರು ಆದರೂ ಕೂಡ ಅವ್ರಿಗೆ ಹರ್ಟ್ ಆಗ್ದಲೇ ನಾವು ಮಾತಾಡಬೇಕು. ಮತ್ತು ತಮಾಷೆಯಾಗೆ ಮಾತಾಡೋ ಕೆಲವೊಂದು ಟೈಮಲ್ಲಿ ತುಂಬ ತಮಾಷೆಯಾಗಿ ಮಾತಾಡ್ತೀವಿ. ನಮ್ಮ ತಮಾಷೆ ಇನ್ನು ಯಾವತ್ತೂ ಇನ್ಯಾರಿಗೂ ಹರ್ಟ್ ಆಗಂಗೆ ಮಾತಾಡಬಾರ್ದು. ಮತ್ತು ಇನ್ನೊಂದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ನಾವು ಯಾರೋ ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇರ್ತೀವಿ ಇಬ್ಬರು ಸೇರಿಕೊಂಡು, ಫ್ರೆಂಡ್ಸ್ ಆಗಿರ್ಬೋದು ಇಲ್ಲ ಇನ್ಯಾರ್ದೋ ಜೊತೆಲಾಗಿರ್ಬೋದು. ಆದರೆ ಮೂರನೇ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಆಗ ನಾವು ಅಂದ್ಕೊಬೇಕು, ಆ ವ್ಯಕ್ತಿ ಇಲ್ಲೇ ಇದ್ದಿದ್ದರೆ ನಾನು ಯಾವ ಥರ ಮಾತಾಡ್ತಾ ಇದ್ದೆ ಅದೇ ಥರನೇ ನಾವು ನಮ್ಮ ಕಾನ್ವರ್ಸೇಷನ್ನ ನನ್ನ ಮುಂದೆ ಇರೋ ವ್ಯಕ್ತಿ ಜೊತೆ ಮಾತಾಡಬೇಕು. ಅಂದರೆ ಆ ವ್ಯಕ್ತಿ ಎಲ್ಲೋ ಇದ್ದಾರೆ ಅಂತ ಹೇಳ್ಬಿಟ್ಟು, ಓ ಅವರು ಅವತ್ತು ಬಂದಿದ್ದರು, ಏನು ಮಾತಾಡಲಿಲ್ಲ, ಹೋದರು ಅಂತ ನಾವು ಇವತ್ತು ಬಿಡು ಅವ್ರಿಗೆ ಗೊತ್ತಾಗಲ್ಲ ಅಂತ ಮಾತಾಡಿರ್ತೀವಿ. ಆದರೆ ಅದಿನ್ಯಾವತ್ತೂ ಅವ್ರಿಗೆ ಗೊತ್ತಾದಾಗ ಅದು ಅವ್ರಿಗೆ ಹರ್ಟ್ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ, ಇದು ಎಕ್ಸಾಂಪಲ್ ಅಷ್ಟೇನೆ. ಈ ಥರ ಎಷ್ಟೋ ವಿಷಯಗಳನ್ನ ನಾವು ಮೂರನೇ ವ್ಯಕ್ತಿ ಇಲ್ಲ ಅಂದ್ಕೊಂಡು ಮಾತಾಡಿರ್ತೀವಿ. ಅವರು ಮುಂದೆ ಇರೋ ವ್ಯಕ್ತಿ ಎಷ್ಟೇ ನಂಬಿಕೆಸ್ಥರಾಗಿರಲಿ, ಅವ್ರು ಏನೇ ಆಗಿರಲಿ, ಮೊದಲು ನಾವು ಮಾತಾಡೋದು ನಮ್ಮ ಆತ್ಮಸಾಕ್ಷಿಗೆ ಕರೆಕ್ಟಾಗಿರಬೇಕು. ಅದಕ್ಕೋಸ್ಕರ ಆ ವ್ಯಕ್ತಿ ಇರಲಿಲ್ಲ ಅಂದರೂ ಕೂಡ ಆ ವ್ಯಕ್ತಿ ಇಲ್ಲೇ ಇದ್ದಾರೆ ಅನ್ನೋ ಥರ ನಾವು ಊಹೆ ಮಾಡ್ಕೊಂಡು ಮಾತಾಡಿದಾಗ ನಾವು ಯಾವತ್ತೂ ಈ ಮಾತನ್ನು ಇದರಲ್ಲಿ ಸಿಗಾಕೊಳ್ಳಲ್ಲ. ಎಲ್ಲದಕ್ಕಿಂತ ಮೈನ್ ಒಂದು ಗಾದೆ ಅಂದರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಅಂದರೆ ನಮ್ಮ ಈ ಕಾಯಿಲೆಗೆ ಏನಿದೆ ಅದಕ್ಕಿಂತ ಹೆಚ್ಚಾಗಿ ಮೊದಲು ಮಾತು ಬರುತ್ತೆ, ಮಾತು ಬಲ್ಲವ್ರಿಗೆ ಜಗಳ ಇರಲ್ಲ. ಈ ಥರ ನಾವು ಯಾರ ಮುಂದೆ ಏನಾದರೂ ಮಾತಾಡಬೇಕಾದ್ರೆ ಆ ಥರ ಇರಬೇಕು. ಮತ್ತು ಏನಾದರೂ ಒಂದು ಕಾನ್ವರ್ಸೇಷನ್ ನಡೀತಾ ಇದೆ, ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋ ವ್ಯಕ್ತಿ ಇದ್ದಾರೆ ಅಂದಾಗ ಕೆಲವೊಂದು ಟೈಮು ನಾವು ಆ ಮಾತಲ್ಲಿ ಸೋತೋಗ್ಬಿಡ್ಬೇಕು. ಅವ್ರ ಮುಂದೆ ತುಂಬ ನನಗೆ ಮಾತಾಡೋದಕ್ಕೆ ಬರುತ್ತೆ, ಇಲ್ಲ ನನಗೆ ಎಲ್ಲ ಗೊತ್ತಿದೆ ಅಂತ ಅಂದ್ಕೊಂಡು ಅವ್ರ ಮುಂದೆ ಏನೇನೋ ಮಾತಾಡೋದಕ್ಕೆ ಹೋಗಬಾರ್ದು. ಆ ಟೈಮು, ಆ ಗಳಿಗೆ, ಆ ದಿನ ಬಿಟ್ಟು ಇನ್ನೊಂದು ದಿನ ನಾವು ಮಾತಾಡಿದಾಗ ಆ ವ್ಯಕ್ತಿಗೆ ತುಂಬ ನೀಟಾಗಿ ಅರ್ಥ ಆಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಂಡು ಮಾತಾಡಬೇಕು.
ಯಾರಾದರೂ ನಮ್ಮ ಮುಂದೆ ಬಂದು ಅದು ಹಂಗೆ ಇದು ಹಿಂಗೆ, ಆ ಥರ ಆಯಿತು ಈ ಥರ ಆಯಿತು, ನೀನು ಅವತ್ತು ಹಂಗೆ ಮಾಡಿದೆ ಇವತ್ತು ಹಿಂಗೆ ಮಾಡಿದೆ ಅಂತ ಹೇಳಿದಾಗ, ಹ್ಞೂ ನಾನು ಹಂಗೆ ಮಾಡ್ದೆ, ನಾನು ಈಗ ಈ ಥರ ಮಾಡಿಲ್ಲ ಅನ್ನೋದು ಅವ್ರ ಮುಂದೆಯೇ ಹೇಳ್ಬಾರ್ದು, ಅವ್ರ ಮುಂದೆಯೇ ಹೇಳ್ಬಾರ್ದು. ಅವ್ರು ತುಂಬ ಕೂಲಾಗಿದ್ದರೆ ಮಾತ್ರ ಆ ಟೈಮಲ್ಲಿ ಅದನ್ನು ಡಿಸ್ಕಸ್ ಮಾಡಬೇಕು. ಇಲ್ಲಾಂದರೆ ನೆಕ್ಸ್ಟ್ ಟೈಮು ಅವ್ರು ಏನು ಇವತ್ತು ನಾನು ಅವ್ರು ಇನ್ಯಾವತ್ತೂ ಮಾತಾಡೋದೇ ಇಲ್ಲ ನಮ್ಮ ಜೊತೆ ಅಂದಾಗ್ಲೂ, ಇಲ್ಲ ನಾನು ಹಂಗೆ ಮಾಡೋದು ಆ ಥರ ಎಲ್ಲ ಮಾತಾಡಬಾರ್ದು. ಇನ್ನೊಂದು ದಿನ ಸಿಕ್ಕೇ ಸಿಗುತ್ತೆ, ಆ ದಿನ ಇನ್ನೂ ಒಂದು ವರ್ಷ ಆಗಲಿ 6 ತಿಂಗಳಾಗಲಿ ಸಿಕ್ಕೇ ಸಿಗುತ್ತೆ, ಅವತ್ತು ನಾನು ಆ ಥರ ಮಾತಾಡಿರಲಿಲ್ಲ ಅನ್ನೋದನ್ನು ಹೇಳಬೇಕು. ಏನಾಗುತ್ತೆ ಅಂದರೆ ನಮ್ಮ ಕೆಲವೊಂದು ಮಾತಿನಿಂದ ಕೆಲವೊಂದು ವ್ಯಕ್ತಿಗಳ ಜೊತೆ ನಮ್ಮ ಜೀವನ ಪೂರ್ತಿ ನಾವು ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗ ಕೆಲವೊಬ್ರಿಗೆ ನಾವು ಏನೋ ಒಂದು ಸುಳ್ಳು ಆಶ್ವಾಸನೆ ಕೊಟ್ಟಿರ್ತೀವಿ, ಸುಳ್ಳು ಭರವಸೆ ಕೊಟ್ಟಿರ್ತೀವಿ. ಆ ಒಂದು ಸುಳ್ಳು ಭರವಸೆ, ಸುಳ್ಳು ಆಶ್ವಾಸನೆ ಇಲ್ಲ ಇನ್ಯಾವುದೋ ಒಂದು ಮಾತಿನಿಂದ ಆ ವ್ಯಕ್ತಿಗೆ ನಾವು ಅದನ್ನು ಈಡೇರ್ಸೋಕ್ಕಾಗಲಿಲ್ಲ ಅಂದಾಗ, ಇಲ್ಲ ಮಾಡೋಕ್ಕಾಗಲಿಲ್ಲ ಅಂದಾಗ ನಾವು ಜೀವನ ಪೂರ್ತಿ ಆ ವ್ಯಕ್ತಿ ಜೊತೆ ಸಂಬಂಧ ಕಳ್ಕೊಬೇಕಾಗತ್ತೆ. ಕೆಲವೊಂದು ಟೈಮ್ ಬರೀ ಸಂಬಂಧ ಅಲ್ದಲೇ ನಮ್ಮ ಮನಸ್ಸಿನ ಮೇಲೆ ಅದು ನಮಗೆ ತುಂಬ ಭಾರ ಆಗುತ್ತೆ. ಯಾಕಂದರೆ ಈ ಥರ ಒಬ್ಬ ಒಳ್ಳೆ ವ್ಯಕ್ತಿನ ನಾನು ಮಿಸ್ ಮಾಡಿಕೊಂಡೆ, ನನ್ನ ಈ ಒಂದು ಮಾತಿಂದ ಮಿಸ್ ಮಾಡಿಕೊಂಡೆ ಅಂತ ಕೆಲವೊಂದು ಟೈಮ್ ಅನ್ಸಿದ್ರೆ, ನಾನೇನು ಮಾತಾಡೇ ಇಲ್ಲ ಆದರೂ ಯಾಕೆ ಮಿಸ್ ಮಾಡಿಕೊಂಡೆ ಅನಿಸುತ್ತೆ. ನಾವು ಎಲ್ಲೋ ಮಾತಾಡಿರೋ ಸಣ್ಣ ಪುಟ್ಟದ್ದು ನಮಗೆ ಗೊತ್ತಾಗಿರೋದಿಲ್ಲ. ಅದಕ್ಕೋಸ್ಕರ ಮಾತಾಡಬೇಕಾದ್ರೆ ತುಂಬ ನಿಗಾ ಇಟ್ಟು ಯೋಚನೆ ಮಾಡಿ ಮಾತಾಡಿ. ಕೆಲವೊಂದು ಕಾನ್ವರ್ಸೇಷನ್ ಮಾತಾಡಬೇಕಾದ್ರೆ ಕೆಲವೊಂದು ಟೈಮಲ್ಲಿ ಕೆಲವೊಂದು ಫ್ರೆಂಡ್ಸ್ ಜೊತೆ ಮಾತಾಡೋಕೆ ಹೋಗ್ತಾ ಇದ್ದೀನಿ, ಇಲ್ಲ ಇವತ್ತಿನ ಯಾವುದೋ ಒಂದು ಕಂಪ್ನಿಗೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಇಲ್ಲ ಇನ್ನೆಲ್ಲೋ ಒಂದು ಕಡೆ ನಾನು ಹೋಗ್ತಾ ಇದ್ದೀನಿ, ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದೀನಿ ಅನ್ಬೇಕಾದ್ರೆ ಮೊದಲು ನಿಮಗೆ ನೀವೇ ಮಾತಾಡ್ಕೊಂಡು ನೋಡಿ, ಮಾತಾಡಿ ಪ್ರಾಕ್ಟೀಸ್ ಮಾಡ್ಕೊಂಡು ನೋಡಿ. ಮಾತು ಅನ್ನೋದು ಎಲ್ಲರಿಗೂ ಅಷ್ಟು ಈಸಿಯಾಗಿ ಬರಲ್ಲ. 4-5 ವರ್ಷ ಮನೇಲಿರೋ ಹೆಣ್ಮಗುಗೆ ಹೊರಗಡೆ ಬಂದು ಮಾತಾಡೋದಕ್ಕೆ ತುಂಬ ಭಯ ಆಗ್ತಾ ಇರುತ್ತೆ, ಎಲ್ಲಿ ಏನು ತಪ್ಪು ಮಾಡ್ತೀನೋ ಅಂತ. ತುಂಬ ಮಾತಾಡಿರೋ ಅಂಥವ್ರಿಗೂ ಕೂಡ ಇನ್ನೇನೋ ಒಂದು ನೆಕ್ಸ್ಟ್ ಲೆವೆಲ್ ಮಾತಾಡಬೇಕಾದ್ರೆ ಏನು ಮಾತಾಡ್ತೀನಿ ಅನ್ನೋ ಭಯ ಆಗುತ್ತೆ. ಸೊ ಮಾತು ಅನ್ನೋದು ತುಂಬ ಭಯ ತರ್ಸೋಂಥದ್ದಾಗಿರುತ್ತೆ. ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಮಾತಾಡೋಕ್ಕಾಗತ್ತೆ. ಅಂದರೆ ನಾನು ಏನೇ ಮಾತಾಡಿದ್ರೂ ಗೆದ್ಕೊತೀನಿ ಅನ್ನೋದಿರಬೇಕು. ಇನ್ನೊಂದು, ನಾನು ಏನೇ ಮಾತಾಡಿದ್ರೂ ಅದನ್ನು ಸರಿ ಮಾಡ್ತೀನಿ ಅನ್ನೋದಿರಬೇಕು. ಅದಕ್ಕೋಸ್ಕರ ಮಾತನ್ನ ತುಂಬ ಕಮ್ಮಿ ಮಾತಾಡಿ, ಅದರಿಂದ ಎಲ್ಲನೂ ಚೆನ್ನಾಗಿರುತ್ತೆ. ಇವತ್ತಿಂದ ಜಾಸ್ತಿ ಮಾತಾಡೋರು ದಯವಿಟ್ಟು ಕಮ್ಮಿ ಮಾತಾಡಿ ನೋಡಿ, ಏನು ಬದಲಾವಣೆ ಆಗುತ್ತೆ ಅಂತ ನೀವೇ ನೋಡಿ ಹೇಳಿ. Thank you.